ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕದ ಎಲ್ಲ ಸದಸ್ಯರು ಗೋವಾ ಕಮಿಟಿಯ ಇವತ್ತಿನ ದಿವಸ ಇಲ್ಲೊಂದು ನಮ್ಮ ಕಾರ್ಯಕ್ರಮದ ಕುರಿತವಾಗಿ ಒಂದು ಕೆಲವಷ್ಟು ಚರ್ಚೆಗಳು ನಡೀತು. ಆ ಚರ್ಚೆ ಏನಪ್ಪಾ ಅಂತ ಅಂದ್ರೆ, ನವೆಂಬರ್ ಒಂಬತ್ತು ನಮ್ಮದು ರಾಜ್ಯೋತ್ಸವ ಇಲ್ಲಿ ಗೋವಾದಲ್ಲಿ ಜುವಾರ್ ನಗರದಲ್ಲಿ ಸೈಕ್ಲೋನ್ ಸೆಂಟರ್ದಲ್ಲಿ ಮಾಡ್ಬೇಕನ್ನೋದು ಒಂದು ನಿಶ್ಚಯ ನಮ್ಮ ಗೋವಾ ರಾಜ್ಯ ಕಮಿಟಿ ನಿರ್ಧಾರ ಮಾಡಿತು. ಅದು ಇಷ್ಟರ ಮೆಟ್ಟಿಗಪ್ಪ ಅಂತಂದ್ರ ಗೋವಾದಲ್ಲೇ ಒಂದು ಹವಾವನ್ನು ವಾತಾವರಣ ಮಾಡಬೇಕು ಅಂತ ಒಂದು ಸಂಘಟನೆಯ ಈ ಒಂದು ಗೋವಾ ರಾಜ್ಯದಲ್ಲಿ ಕನ್ನಡಿಗರಿಗೆ ತೋರಿಸ್ಕೊಡ್ಬೇಕು ಅನ್ನೋ ಒಂದು ವಿಚಾರ ಇವತ್ತಿನ ದಿವಸದಲ್ಲಿ ನಮ್ಮ ರಾಜ್ಯ ಕಮಿಟಿ ಚರ್ಚೆ ಮಾಡಿತು. ಅದಕ್ಕೋಸ್ಕರ ನಾ ಗೋವಾದಲ್ಲಿರುವ ಎಲ್ಲ ಕನ್ನಡಿಗರಲ್ಲಿ ವಿನಂತಿ ಮಾಡಿ ಕೇಳುವುದೇನೆಂದ್ರೆ, ನವೆಂಬರ್ ಒಂಬತ್ತರಲ್ಲಿ ಇವತ್ತ ನಮ್ದು ರಾಜ್ಯ ಕಮಿಟಿಯ ಒಂದು ನಿರ್ಧಾರ ಮಾಡಿದ ಒಂದು ಸಂಘಟನೆಯ ಕಾರ್ಯಕ್ರಮದಲ್ಲಿ ತಾವೆಲ್ಲ ಗೋವಾ ಕನ್ನಡಿಗರು ಬರ್ತಾರ ಅನ್ನೋದೊಂದು ನಂಬಿಕೆ ನಾನು ಇಟ್ಟಿದ್ದೇನೆ. ಅದಕ್ಕೋಸ್ಕರ ಈ ಗೋವಾ ಕನ್ ಕನ್ನಡಿಗರ ಒಂದು ಕರ್ನಾಟಕ ರಾಜ್ಯೋತ್ಸವ ಒಂದು ಕುರಿತುವಾಗಿ ಈ ಕಾರ್ಯಕ್ರಮದಲ್ಲಿ ತಾವು ಫ್ಯಾಮಿಲಿಯೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತ ಅಂದು ನನ್ನಲ್ಲಿ ಬೇಡಿಕೊಳ್ಳುತ್ತಾನೆ. ನಮಸ್ಕಾರ.
ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ಸಂಘಟನೆಯ ಒಂದು ರಾಜ್ಯ ಪದಾಧಿಕಾರಿಗಳ ಒಂದು ಸಭೆ ಇವತ್ತು ನಾವು ನಮ್ಮ ರಾಜ್ಯ ಕಮಿಟಿ ವತಿಯಿಂದ ಇತ್ತು. ಆ ಸಭೆಯಲ್ಲಿ ಒಂಬತ್ತರಿಂದ ನವೆಂಬರ್ ಒಂಬತ್ತನೇ ತಾರೀಕಿನಿಂದ ಒಂದು ರವಿವಾರ ದಿನ ನವೆಂಬರ್ ಒಂಬತ್ ಒಂಬತ್ತನೇ ತಾರೀಕು ನವೆಂಬರ್ ನಮ್ಮ ಜುವಾರಿ ಘಟಕದಲ್ಲಿ ನಮ್ಮ ಜುವಾರಿ ಘಟಕದ ಅಧ್ಯಕ್ಷರಾದಂಥ ಶ್ರೀ ರಮೇಶ್ ಗೌಡ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಬಸವ ಬಸವರಾಜ್ ಗೌಡ ಅವರ ನೇತೃತ್ವದಲ್ಲಿ ಒಂದು ಅದ್ದೂರಿಯಾಗಿ ಒಂದು ಜುವಾರಿ ಘಟಕದಲ್ಲಿ ಪ್ರತಿ ವರ್ಷದಂತೆ ಗೋವಾ ರಾಜ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂಬತ್ತು ವರ್ಷದಿಂದ ನಿರಂತರವಾಗಿ ರಾಜ್ಯೋತ್ಸವ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಒಂದು ಹಮ್ಮಿಕೊಂಡು ಬಂದಿದ್ದೀವಿ. ಅದೇ ರೀತಿ ನಮ್ಮ ನೂತನವಾಗಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ನಮ್ಮ ಬಸವ ಬಸವರಾಜ್ ಗೌಡ ಅವರೊಂದು ಒಂದು ನೇತೃತ್ವದಲ್ಲಿ ಮತ್ತು ಅದೇ ರೀತಿ ನಮ್ಮ ಜುವಾರಿ ಘಟಕದ ಅಧ್ಯಕ್ಷರಾದಂಥ ರಮೇಶ್ ಗೌಡ ಅವರ ನೇತೃತ್ವದಲ್ಲಿ ನವೆಂಬರ್ ಒಂಬತ್ತನೇ ತಾರೀಕಂದು ಅದ್ದೂರಿಯಾಗಿ ಕರ್ನಾಟಕ ರಾಜ್ಯೋತ್ಸವವನ್ನು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿದ್ದೇವೆ. ಅದೇ ರೀತಿ ಎಲ್ಲ ಮತ್ತು ನಮ್ಮ ಕನ್ನಡಪರ ಸಂಘಟನೆಗಳು ಗೋವಾದಲ್ಲಿರುವಂಥ ಕನ್ನಡ ಸಂಘ ಎಲ್ಲರೂ ನಮಗೊಂದು ಒಮ್ಮತದಿಂದ ಒಂದು ಬೆಂಬಲವನ್ನು ಸೂಚಿಸಿದ್ದಾರೆ. ಅದಕ್ಕಾಗಿ ನಾನು ಒಂದು ಪ್ರತಿ ಸಮಸ್ತ ಗೋವಾ ಕನ್ನಡಿಗರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ದಯವಿಟ್ಟು ಎಲ್ಲರೂ ಒಂದು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಯಶಸ್ವಿಗೊಳಿಸಬೇಕಂದು ನಾನು ಕೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮ್ಯೂಸಿಕ್ ಮೈಲಾರಿ ಆದಂಥ ಒಂದು ಗೋಪಾಲ್ ಇಂಚಗಿಯವರು ಮತ್ತು ಪರಸು ಕೋಳೂರವರು ಮತ್ತು ಧಾರವಾಡ ತೃಪ್ತಿಯವರು, ಈ ರೀತಿ ಬಿಜಾಪುರ ಲಕ್ಷ್ಮಿಯವರು, ಈ ರೀತಿ ಹಲವಾರು ನಮ್ಮ ಹಾಸ್ಯ ಕಲಾವಿದರು ಮತ್ತು ಕಲಾವಿದರು ಬರ್ತಿದ್ದಾರೆ. ಅದಕ್ಕಾಗಿ ದಯವಿಟ್ಟು ಈ ಕಾರ್ಯಕ್ರಮವನ್ನು ಸಮಸ್ತ ಗೋವಾ ಕನ್ನಡರು ಜಾತಿ ಭೇದ ಭಾವ ಇಲ್ಲದೆ ಅದನ್ನು ಮರೆತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಾನು ಕೇಳ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟರ್ ಬಣದ ವತಿಯಿಂದ ನಾವು ಅಗ್- ನವೆಂಬರ್ ಒಂಬತ್ತರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಹಲವಾರು ವರ್ಷಗಳಿಂದ ವಾಸ್ಕೋದಲ್ಲಿ ಮಾಡ್ತಾ ಇದ್ವಿ. ಈ ಸರಿ ನಾವು ಜವಾಹರ್ ನಗರದಲ್ಲಿ ಮಾಡ್ತಾ ಇದ್ದೀವಿ. ಹೊಸ ಅಧ್ಯಕ್ಷರಾಗಿದ್ದಾರೆ ಮತ್ತು ಜವಾಹರ್ ನಗರ ಘಟಕದ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾದ ರಮೇಶ್ ಗೌಡರಾಗಲಿ ಮತ್ತು ನಮ್ಮ ರಕ್ಷ ರಾಜ್ಯ ಅಧ್ಯಕ್ಷರಾದ ಬಸವರಾಜ್ ಗೌಡರಾಗಲಿ, ಅವರು ಎಲ್ಲ ನೇತೃತ್ವದಲ್ಲಿ ನಮಗೆ ಸಹಾಯ ಮಾಡುತ್ತಿರುವಂಥ ನಮ್ಮ ಸ- ಸ್ಥಾಪನಾ ಅಧ್ಯಕ್ಷರಾದಂಥ ಮಂಜುನಾಥ್ ನಾಟೇಕರಾಗಲಿ, ಉಳಿಕೆದೆಲ್ಲ ಪದಾಧಿಕಾರಿಗಳು ಕೂಡಿ ಒಂದು ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡಬೇಕೆಂದು ನಮ್ಮೆಲ್ಲರ ಆಸೆ. ಯಾಕಂದರೆ ಹಲವಾರು ವರ್ಷ ಮಾಡ್ತಾ ಬಂದಿದ್ದೀವಿ. ಈ ಸರಿನೂ ಒಂದು ಮತ್ತೆ ಮಾಡಬೇಕು. ನಮ್ಮ ಕರ್ನಾಟಕ ಫೇಮಸ್ ಆದಂಥ ಮೈಲ್ ಮಿಸ್ಕಲ್ ಮೈರಾಲಿ ಮೈಲಾರಿ ಆಗಲಿ, ಪರಸು ಕೊಳ್ಳೂರಾಗಲಿ, ಹಲವಾರು ನಮ್ಮ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ತಾವು ಗೋವಾದಗಳಿರುವಂಥ ಮೂಲೆ ಮೂಲೆ ಜನರು ಬಂದು ಆ ಕಾರ್ಯಕ್ರಮ ಭಾಗವಹಿಸಬೇಕು. ಅದಕ್ಕೆ ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ. ನಮಸ್ಕಾರ.